Hi friends, welcome to Grahini all in one by Seema. ಇವತ್ತು ರುಚಿಕರವಾದ ಹಲಸಿನ ಹಣ್ಣಿನ ದೋಸೆಯನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಕೆಲವೊಂದು ಸ್ವಲ್ಪ ಹಲಸಿನ ಹಣ್ಣನ್ನು ತೊಗೊಂಡಿದ್ದೇನೆ, ಬೀಜ ತೆಕ್ಕೊಂಡಿದ್ದೇನೆ ನೋಡಿ ಒಂದು ಬೌಲಷ್ಟು. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ರಾತ್ರಿನೇ ನೆನೆಸಿಟ್ಕೊಂಡಂತಹ ಅಕ್ಕಿಯನ್ನು ತಗೋಬೇಕು, ಸ್ವಲ್ಪ ಕಾಯಿ ತುರಿ. ಇದನ್ನೇ ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಈಗ ಮಿಕ್ಸರಲ್ಲಿ ಚೆನ್ನಾಗಿ ರುಬ್ಕೊಂಡು ಬರೋಣ. ನೋಡಿ, ಫೈನ್ ಪೇಸ್ಟ್ ಆಗಿದೆ ಇದು. ಈಗ ಇದನ್ನು ಒಂದು ಬಾಣಲೆಯಲ್ಲಿ ತಗೊಂಡು ಅದರಲ್ಲಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಅರಿಶಿನ ಪುಡಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಅದ ನಂತರ ಒಂದು ಪ್ಯಾನಲ್ಲಿ dosa ಹಂಚೇನಿದೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಇದನ್ನು dosa ಹೇಗೆ ಹಾಕ್ತೀರಾ ಅದೇ ರೀತಿ ಹಾಕಿ, ಎಷ್ಟು ತೆಳುಬೇಕು ಹಾಗೆ ಚೆಂದ ಮಾಡಿ ಹಾಕಿ ಗರಿ ಗರಿಯಾಗಿ ಆಗ್ತದೆ ಇದು. ಸ್ವಲ್ಪ ಫ್ಲೇಮನ್ನು ಲೋ ಮೀಡಿಯಮಲ್ಲಿ ಇಟ್ಕೋಬೇಕು. ಅದ ನಂತರ ನೋಡಿ ಈ ಥರ ಟರ್ನ್ ಮಾಡಿ ಸಖತ್ ಟೇಸ್ಟಿಯಾಗಿ ಆಗ್ತದೆ ಫ್ರೆಂಡ್ಸ್ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. Bye bye friends, take care.